ಟ್ಯಾಕ್ಸಿ ಅವ್ರು ಫೋನ್ ಮಾಡಿದ್ರು.
ಹೌದಾ? ಎಷ್ಟು ಗಂಟೆಗೆ?
ಈಗ ಶುರು ಆಗುತ್ತೆ ಈಗ.
ಆಯ್ತು.
ಸದಾಶಿವಾಯ ನಮಃ, ವಿಶ್ವೇಶ್ವರಾಯ ನಮಃ, ವೀರಭದ್ರಾಯ ನಮಃ, ಗಣನಾಥಾಯ ನಮಃ, ಪ್ರಜಾಪತೇ ನಮಃ, ಹಿರಣ್ಯರೇತಾಯ ನಮಃ, ದುರ್ಧರ್ಷಾಯ ನಮಃ, ಗಿರೀಶಾಯ ನಮಃ, ಗಿರಿಜೇಶಾಯ ನಮಃ, ಅನಘಾಯ ನಮಃ, ಭುಜಂಗಭೂಷಣಾಯ ನಮಃ, ವೃದ್ಧಾಯ ನಮಃ, ಗಿರಿಧನ್ವಿನೇ ನಮಃ, ಗಿರಿಪ್ರಿಯಾಯ ನಮಃ, ಪೃಥ್ವಿವಾಸೇ ನಮಃ, ಪುರಾರಾತೆ ನಮಃ, ಭಗವತೆ ನಮಃ, ಪರಮಾಧಿಪತೇ ನಮಃ, ಮೃತ್ಯುಂಜಯ ನಮಃ, ಸೂಕ್ತಾಯ ನಮಃ, ಜಗದ್ಗಾಮಿನ ಜಗದ್ಗುರುವೇ ನಮಃ, ವ್ಯೋಮಕೇಶಾಯ ನಮಃ, ಓಂ ಮಹಾತೇಜನಾಯಕಾಯ ನಮಃ, ಚಾರ್ವಿಕ್ರಮಾಯ ನಮಃ, ರುದ್ರಾಯ ನಮಃ, ಭೂತಪದೇ ನಮಃ, ಸ್ಥಾನವೇ ನಮಃ, ರುದ್ರಾಯ ನಮಃ, ದಿಗಂಬರಾಯ ನಮಃ, ಅಷ್ಟಮೂರ್ತಿ ನಮಃ, ಅನೇಕಾಸ್ತ ನಮಃ, ಸಾತ್ವಿಕಾಯ ನಮಃ, ಸತ್ಯವಿಗ್ರಹಾಯ ನಮಃ, ಶಾಶ್ವತಾಯ ನಮಃ, ಕಂಡವರಸವೇ ನಮಃ, ಆಶಾಯ ನಮಃ, ಪಾರ್ಶ್ವಮೋಚಕಾಯ ನಮಃ. ಆದಿತ್ಯವರ್ಣಂ ತಮಸಸ್ತುಪಾರ ಸರ್ವಾಣಿ ರೂಪಾಂಶತಿರಃ ನಾಮಾನಿ ಕೃತ್ವಾ ಅಭಿಧನದಾಸ ಧಾತಾ ವರಂದಾಭ್ಯಮುದಾಚಹಾರ ಚಕ್ರಾವಿರ್ಭಾನಮಸಸ್ರಃ ವಿದ್ವಾನಮೃತಭೋದೇ ನಾಣ್ಯಬಂಧ ಯುದ್ಧದಯನಾಯ ಪ್ರಜಾಪತಿರ್ಬ್ರಹ್ಮ ಅಜಾಯಮಾನ ಬಹುಧಾ ವಿಧಾಯ ಪರಿಜಾನಂತ ಯೋನಿಂ ಮರೇಶೇನಂ ಪದಮಿಚ್ಛಂತಿ ವೇದಸಃ.
ಯೋ ದೇವೇಭ್ಯ ಆದಪದೆ ಯೋ ದೇವಾನಾಂ ಪುರೋಹಿತಃ ಪುರುಯೋ ದೇವೇಭ್ಯೋ ಜಾತಃ ನಮೋ ರುಚಾಯ ಬ್ರಾಹ್ಮಹೇ ರುಚಂ ಬ್ರಾಹ್ಮಂ ಜನಯन्तः ದೇವಾಗ್ರ ಕುರ್ವನ್ನಂ ಯಸ್ಮಯಂ ರಾಮಾವಿಖ್ಯಾತಂ ಯಸ್ಯ ದೇವಾ ಸನ್ವಸೇ ರೀಚರಶ್ಮೀತಿ ವತ್ನೋ ಅಹೋರಾತ್ರೆ ಪಾರ್ಶ್ವೆ ನಕ್ಷತ್ರಾರೂಪಂ ಅಶ್ವಿನೋ ವ್ಯಾತಂ ಉಚ್ಚಂ ಮನಿಷಾನ ಅವಂ ಮನಿಷಾನ ಸರ್ವಂ ಮನಿಷಾನ ಲಕ್ಷ್ಮೀರಾರಣೀಮಹೇ ಘಾಸ್ವತ್ಯಪದಯಂ ದೇವಿ ರಸ್ತ್ರಸ್ತ್ರಃ ರಸ್ತ್ರಮಾಜಭ್ಯಃ ಊರ್ಧ್ವಂ ದಿಗಾವನ್ನಸ್ವರ ಸಂಚತುಸ್ವರ. ಓಂ ಶಾಂ ಭೋಗಾಂ ದಿಶಾಂ ದಿಹೇ. ಎಲ್ಲರೂ ಪುನಃ ಗಂಟೆ ಎಲ್ಲರೂ ಹಾಕ್ಬಿಡಿ, ಎಲ್ಲರೂ ಹಾಕ್ಬಿಡಿ. ಓಂ ಶ್ರೀಕಾಂತ ಕುಚಕುಂಭೋವರಂಭೋ ನಿಧೇ ಪೂರ್ವಾಚಾರ್ಯ ಶ್ರೀ ವಾಂಚನಾತ್ರಾಗಮೇ ವಿಶ್ವಕ್ಸೇನವೇಶಃ ಪ್ರಭುಸದಾ ಸೂತಃ ಪಾಯಾನ ಭಗವಾನ್ ಪುರಾಣ ಪುರುಷ ಕುರ್ಯಾಮಂಗಲಂ ಸುಲಕ್ಷಣಾ ಸಾವಧಾನ ಶುಭಮುಹೂರ್ತ ಸಾವಧಾನ ಲಕ್ಷ್ಮೀನಾರಾಯಣ ಚಾಮುಂಡೇಶ್ವರಿ ನಮೋ ನಮಃ. ಸಾವಧಾನ ಪುನಃ ಸುಮುಹೂರ್ತಸ್ತು ಹಂತೆ ಸುಪ್ರತಿಷ್ಠಿತಮಸ್ತು.
ಹಾಕ್ಬಿಡಿ ಹಾಕ್ಬಿಡಿ, ಹಾಕೋರಲ್ಲ ಬೇಗ ಹಾಕಿ.
ಆಗ್ತಾರೆ ಆಗ್ತಾ ಆಗ್ತಾ ಇದ್ರೆ ಅದೇ ಜಾಸ್ತಿ.
ಅವ್ರ ಹೆಸರು ಹಾಕೊಂಡು ಹಾಕಿ, ಪರವಾಗಿಲ್ಲ. ಬೈಕ್ ಅವ್ರ ಕೈ ಹಾಕಿ ಕೈಲಿ. ಗೊತ್ತಾಗಲ್ಲ ಗುರುಗಳ?
Hello hello.
Chamundeshwari ಜನ್ಮೋತ್ಸವ ಬಗ್ಗೆ ನಿನ್ನೆಯಿಂದ ಕಾರ್ಯಕ್ರಮಗಳು ಮತ್ತು ಎಲ್ಲ ನಡೀತವೆ. ಅನ್ನದಾನ ನಡೀತಾ ಇದೆ, ಭರತನಾಟ್ಯ ಇದೆ, ಕರಗ ಇದೆ, ಚಂಡಿ ಹೋಮ ಇದೆ, ಕಾರ್ಯಕ್ರಮಗಳೆಲ್ಲ ನಡೀತವೆ. 8 ವರ್ಷದಿಂದ ನಾವು ದೇವಸ್ಥಾನ ಕಟ್ಟಿ 8 ವರ್ಷ ಆಯಿತು. 8 ವರ್ಷದಿಂದ ಇದೇ ಥರ ಕಾರ್ಯಕ್ರಮಗಳು ನಡ್ಕೊಂಡು ಬರ್ತಾವೆ.
ರೈಸ್ ಮಿಲ್ ಇದ್ವಿ. 8 ವರ್ಷದಿಂದ ಕಟ್ಟಿ ನಾವು ದಿನ ಬಂದು ನಮಸ್ಕಾರ ಮಾಡ್ತಾ ಇದ್ವಿ, ಪ್ರಾರ್ಥನೆ ಮಾಡ್ತಾ ಇದ್ವಿ.
ಭಾಳ ವಿಜೃಂಭಣೆಯಿಂದ ನಡೀತಾ ಇದೆ.
ನಮೋ ಚಾಮುಂಡೇಶ್ವರಿ ನಮೋ ನಮಃ. ಈ ದಿನ ಪ್ರಥಮ ಬಾರಿಗೆ ಬಂದಿದ್ದೇನೆ. ಇಲ್ಲಿ ಜನಸಂದಣಿ ನೋಡಿ ಮತ್ತು ಇಲ್ಲಿ ನಡೀತಾ ಇರೋ ಕಾರ್ಯಕ್ರಮಗಳನ್ನು ನೋಡಿ ಭಾಳ ಆನಂದ ಉಂಟು ಮಾಡಿದೆ. ಇದೇ ರೀತಿ ಜನಗಳು ಪ್ರೋತ್ಸಾಹ ಕೊಡಬೇಕಾಗಿ ವಿನಂತಿ ಕೇಳ್ಕೊತಾ ಇದ್ದೀನಿ. ಚಾಮುಂಡೇಶ್ವರಿ ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಿ, ಮಳೆ ಬೆಳೆ ಚೆನ್ನಾಗಾಗಲಿ, ಎಲ್ಲ ರೀತಿಯಲ್ಲೂ ಒಳ್ಳೇದು ಮಾಡಲಿ, ನಮ್ಮ ದೇಶಕ್ಕೆ ಒಳ್ಳೇದಾಗಲಿ, ಎಲ್ಲ ರೀತಿಯಲ್ಲೂ ಒಳ್ಳೇದು ಮಾಡಲಿ.
ಚಿತ್ರ ಗ್ರಾಮ, ಕನಕಪುರ ತಾಲೂಕು, ರಾಮನಗರ ಜಿಲ್ಲೆ. ಇಲ್ಲಿ ಚಾಮುಂಡೇಶ್ವರಿ ಅಂಗವಾಗಿ ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ. ಇದೇ ರೀತಿ ಮುಂದೆ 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 ನಡೀಬೇಕಾಗಿ ಎಲ್ಲ ಜನಗಳಿಂದ ನಾವು ಕೋರಿಕೆಯನ್ನು ಬೇಡ್ತೇವೆ.
ಮಾತಾಡು.
ಛತ್ರಗ್ರಾಮ ಪ್ರಧಾನ ಅರ್ಚಕರಾದಂಥ ಮಂಜೇಗೌಡರವರು ಸುಮಾರು ಒಂದು 7 ವರ್ಷಗಳಿಂದ ಈ ತಾಯಿ ಅಮ್ಮನ ಸೇವೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದರಲ್ಲೂ ಮೊದಲು ವಿಶೇಷವಾಗಿ ಆಷಾಢದಲ್ಲಿ ವಿಶೇಷ ಇರುವುದರಿಂದ ಬಂದಂಥ ಭಕ್ತಾದಿಗಳಿಗೆ ಪ್ರಸಾದ ಮತ್ತು ಚಂಡಿ ಹೋಮ ಮತ್ತು ಅನ್ನದಾನ ಮತ್ತು ಪ್ರಸಾದ ವಿನಿಯೋಗ ಮಾಡ್ತಾ ಪ್ರತಿ ವರ್ಷ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಚಂಡಿ ಹೋಮ, ಭರತನಾಟ್ಯ
ಮತ್ತು ಮಕ್ಕಳ ಕಾರ್ಯಕ್ರಮಗಳಾದ ಭರತನಾಟ್ಯ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸಾಯಂಕಾಲ ತನಕ ನೆರವೇರಿಸುತ್ತೆ. ಮಧ್ಯಾಹ್ನ 2 ಗಂಟೆಯ ನಂತರ BGS ಶಾಲೆಯಿಂದ ತಾಯಿಯನ್ನು ಅಲ್ಲಿಂದ ಮೆರವಣಿಗೆ ಮುಖಾಂತರ ಬಂದು ಇಲ್ಲಿ ಸಾಯಂಕಾಲ ಗ್ರಾಮದಲ್ಲೆಲ್ಲ ಮೆರವಣಿಗೆ ನಡೆಯುತ್ತದೆ.
ತಾಯಿ ಚಾಮುಂಡೇಶ್ವರಿ ತಾಯಿ ಚಾಮುಂಡೇಶ್ವರಿ ದೇವಸ್ಥಾನ, ಚಿತ್ರಗ್ರಾಮ, ಅಗ್ರಹಾರ, ಕನಕಪುರ ಮೇನ್ ರೋಡ್. ವಿಜೃಂಭಣೆಯಿಂದ ನೆರವೇರಿಸಲಾಗುತ್ತದೆ. ಚಂಡಿಕಾ ಹೋಮದ ಜೊತೆಗೆ ಭಕ್ತಾದಿಗಳಿಗೆ ವಿಶೇಷ ಪ್ರಸಾದ ವ್ಯವಸ್ಥೆ, ಜೊತೆಗೆ ಭರತನಾಟ್ಯ, ವೀರಗಾಸಿ, ಡೊಳ್ಳು ಕುಣಿತ, ಪ್ರತಿ ಎಲ್ಲ ರೀತಿಯ ಕಾರ್ಯಕ್ರಮಗಳೊಂದಿಗೆ ಮೆರವಣಿಗೆಯೊಂದಿಗೆ ಸುತ್ತಮುತ್ತಲ ಗ್ರಾಮದಲ್ಲಿ ಮೆರವಣಿಗೆ ನಡೆಸಲಾಗುತ್ತದೆ.
ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ದೇವಾಲಯ ಸುಮಾರು 7 ವರ್ಷದಿಂದ ನಡೆಸ್ಕೊ ಬರ್ತಾ ಇದ್ದೀವಿ. ಇಲ್ಲಿ ಗ್ರಾಮಕ್ಕೆ ಸುತ್ತಮುತ್ತಿನ ಮೈಸೂರು, ಮಂಡ್ಯ, ಮಳವಳ್ಳಿ, ಆನೇಕಲ್ಲು ಮತ್ತು ಮುಂತಾದ ಸ್ಥಾನದಿಂದ ಈ ಗ್ರಾಮಕ್ಕೆ ಬಂದು ಸೇವೆ ಮಾಡ್ತಾವ್ರೆ. ಅವರೇ ನಿಂತು ಎಲ್ಲ ಈ ಸೇವೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವರಿಗೆಲ್ಲ ಕಷ್ಟಗಳೆಲ್ಲ ಪರಿಹಾರ ಆಯ್ತವೆ. ಅವ್ರು ಅಂದ್ಕೊಂಡ ಕೆಲಸಗಳೆಲ್ಲ ನೆರವೇರ್ತವೆ. ಇಲ್ಲಿ ಚಂಡಿ ಹೋಮ, ಅನ್ನದಾನ ಮತ್ತು ಮುಂತಾದ ಕಾರ್ಯಕ್ರಮಗಳು ಅದ್ದೂರಿಯಾಗಿ ನಡೀತಾ ಇವೆ.
2 ನಿಮಿಷ, 2 ನಿಮಿಷ.
ಭಕ್ತಾದಿಗಳು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ತಾಯಿಯನ್ನು ನೋಡಿ ಆನಂದ ಪಡ್ಕೋಬೇಕಾಗಿ ಕೇಳ್ಕೊತಾ ಇದ್ದೀವಿ.
ಸಹಕಾರ. ತಾಯಿ ಆಶೀರ್ವಾದ. ಇಷ್ಟೇ.